Hi, welcome back to my channel. ನಾನಿವತ್ತು ಹೋಮ್ ಮೇಡ್ ಬಾದಾಮ್ ಪೌಡ್ರು ಮಾಡ್ತಾಯಿದ್ದೀನಿ. ಅಂದರೆ ಅಂಗಡೀಲಿ ತೊಗೊಂಬಂದರೆ ಹೆಂಗೆ ಗೊತ್ತಾ, ಪ್ರಿಸರ್ವೇಟಿವ್ ಹಾಕಿರ್ತಾರೆ ಮತ್ತು ಕಲರ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾನು ಮನೇಲೇನೆ ಆದಷ್ಟು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಎಲ್ಲನೂ ಅಷ್ಟೇ, ಆದಷ್ಟು ಎಲ್ಲ ಇದನ್ನು ಹಂಗೆ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ನಾನು. ಇವಾಗ ಹೋಮ್ ಮೇಡ್ ಬಾದಾಮ್ ಪೌಡ್ರು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಮೊದಲನೇದಾಗಿ ಬಾದಾಮಿನ ಸ್ವಲ್ಪ ಕ್ರಿಸ್ಪಾಗೋವರೆಗೂ ಹುರ್ಕೋಬೇಕಾಗುತ್ತೆ. ಅಂದರೆ ಅದು ಹಸಿ ಇತ್ತು ಅಂತಂದರೆ ನುಣ್ಣಗೆ ಪೌಡ್ರ್ ಆಗೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೊತೀನಿ ಅಷ್ಟೇ. ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಬಾದಾಮಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದೇ ನನಗೆ ಒಂದು ತಿಂಗಳಷ್ಟು ಬರುತ್ತೆ ನನಗೆ. ಅಂದರೆ ನಮ್ಮ ಮನೇಲಿ ಇಬ್ಬರೇ ಬಾದಾಮಿ ಪೌಡ್ರು ಕುಡಿಯೋದ್ರಿಂದ ಅಷ್ಟು ಬರುತ್ತೆ. ನಿಮ್ಮ ಮನೇಲಿ ಎಷ್ಟು ಕ್ವಾಂಟಿಟಿ ಬೇಕೋ ಅದು ನೋಡ್ಕೊಂಡು ನೀವು ಮಾಡ್ಕೊಳ್ಳಿ ಅಷ್ಟೇ. ನೀಟಾಗೆಲ್ಲ ಹುರ್ಕೊತೀನಿ. ನಾನಲ್ಲಿ ಬಾದಾಮಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತಲ್ಲ, ಸಾರಿ, ಗೋಡಂಬಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರನೇ ಇದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಾಲು ಕೆ ಜಿ ಅಷ್ಟು ಹಾಕ್ತೀನಿ ನಾನಿಲ್ಲಿ. ಅದನ್ನೇ ಸಣ್ಣ ಉರಿಲಿ ಹುರ್ಕೊತೀನಿ ನಾನಿವಾಗ. ಬಾಣಲಿಗೆ ಹಾಕ್ಬಿಟ್ಟು ಸಣ್ಣ ಉರಿಲಿ ಹುರ್ಕೊತೀನಿ. ಅದಾದಮೇಲೆ ಒಂದು 4 ಏಲಕ್ಕಿ ಕಾಯಿನ ಹಾಕ್ತೀನಿ. ಬೇಕಾದ್ರೆ ಪಿಸ್ತಾ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು ನೀವಿಲ್ಲಿ. ಪಿಸ್ತಾ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಪಿಸ್ತಾ ಹಾಕಿಲ್ಲ, ಪಿಸ್ತಾ ಬೇಕಾದರೂ ಹಾಕಿ ಮಾಡ್ಕೋಬೋದು. ಕಲರು ಕೂಡ ಅದರಲ್ಲೇ ನ್ಯಾಚುರಲ್ ಆಗಿರೋ ಕಲರ್ ಕೂಡ ಬರುತ್ತೆ. ಇವಾಗ ನೋಡಿ, ಈ ಥರ ಫುಲ್ಲು ಇದಾಗೆ ಸಣ್ಣ ಉರಿಲೇನೆ ಹುರ್ಕೋಬೇಕಾಗತ್ತೆ ಇದನ್ನು. ಆದಷ್ಟು ಮಕ್ಕಳಿಗೆ ಮನೇಲೇ ಮಾಡಿಕೊಟ್ರೆ ಹೊರ್ಗಡೆ ತಿಂಡಿಗಳನ್ನ ಜಾಸ್ತಿ ಕೇಳೋಕ್ಕೆ ಅವಾಯ್ಡ್ ಮಾಡ್ತಾರೆ. ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಒಂದು 4ರಿಂದ 5 ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಕಾಯಿ ಹಾಕಿದ್ರೆ ಘಮ ಘಮ ಅಂತಿರುತ್ತಲ್ವ, ಏಲಕ್ಕಿನೂ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಸ್ವಲ್ಪ ಬೆಚ್ಚಗಾದರೆ ನುಣ್ಣಗೆ ಪುಡಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ತಣ್ಣಗಾಗ್ಬಿಟ್ಟಿದ್ದೆ. ಇವಾಗ ತಣ್ಣಗಾಯಿತು. ತಣ್ಣಗಾದಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಬ್ಕೋತಾ ಇದ್ದೀನಿ ನಾನೀಗ. ಫುಲ್ಲು ಸಣ್ಣದಾಗೆ ರುಬ್ಕೋಬೇಕಾಗತ್ತೆ. ಅಂದರೆ ಆ ಮಿಕ್ಸಿನ ಆಫ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಮಾಡಿದ್ರೆ ಆ ಥರ ನೀಟಾಗಿ ಅದು ನುಣ್ಣಗಾಗುತ್ತೆ. ಒಂದು ಸತಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನಾನು ಒಂದು ಸತಿ ನುಣ್ಣಗೆ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಅಂತ ಹೇಳ್ತಾರೆ, ಮತ್ತು ಕೆಮ್ಮಿಗೆ ಕಫಕ್ಕೆ ಇದೆಲ್ಲ ಒಳ್ಳೆ ಹೋಮ್ ರೆಮಿಡಿ ಕೂಡ ಹೌದು ಅರಿಶಿನ. ಅದಕ್ಕೋಸ್ಕರನೇ ಇದಕ್ಕೆ ನಾನು ಬೇರೆ ಯಾವುದು ಕಲರ್ನ ಆ್ಯಡ್ ಮಾಡ್ದಲೇ ಅರಿಶಿಣನೇ ಹಾಕಿ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಇದು ಮಾಡ್ತಾಯಿದ್ದೀನಿ. ಹಾಲಲ್ಲಿ ಮಕ್ಕಳು ಬರೀ ಅರಿಶಿನ ಹಾಕ್ಕೊಡಿ ನೀವು ಹಾಲು ಕುಡಿತಾರೆ ನೋಡೋಣ, ಮಕ್ಕಳು ಕುಡಿಯೋದಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿಕೊಡಿ. ಬಾದಾಮಿ ಪೌಡ್ರು ಅಂತ ಖುಷಿಯಾಗಿ ಕುಡಿತಾರೆ, ನಮಗೂ ಒಂಥರ ಸಮಾಧಾನ ಇರುತ್ತೆ. ಯಾವುದೇ ಕಲರ್ ಹಾಕಿರೋ ಅಂಥದ್ದು ಕೊಟ್ಟಿಲ್ಲ ಅಪ್ಪ ಅನ್ನೋದು ಒಂದು ಸಮಾಧಾನ ಇರುತ್ತೆ ನಮಗೂ ಕೂಡ. ಅದಾದಮೇಲೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇನ್ನೊಂದು ಸತಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇಲ್ಲೇನು ಗೊತ್ತಾ, ಒಂದೇ ಸತಿ ನೀವು ಮಿಕ್ಸಿನ ಆನ್ ಮಾಡಿ ಬಿಟ್ಬಿಡ್ತು ಅಂತಂದರೆ ಅದು ಫುಲ್ಲು ಪೇಸ್ಟ್ ಥರ ಆಗೋಗ್ಬಿಡೋ ಥರ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಿಕ್ಸಿನ ಆಫ್ ಮಾಡಿ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆನ್ ಮಾಡಿಕೊಂಡ್ರೆ ಆವಾಗ ನೀಟಾಗಿ ಪುಡಿ ಆಗುತ್ತೆ ಅದು. ನೋಡಿ, ಈ ಥರ ಫುಲ್ಲು ನುಣ್ಣದಾಗಿ ಪುಡಿ ಮಾಡಬೇಕಾಗತ್ತೆ. ನೋಡಿ, ಎಷ್ಟು ನ್ಯಾಚುರಲಾಗಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ನೀಟಾಗಿ ಬಂದಿತ್ತು ಅದು ಫುಲ್ಲುನು. ಅದಾದಮೇಲೆ ಇನ್ನೊಂದು ಸತಿ ಇದಕ್ಕೆ ನಾನು ಶುಗರ್, ಅಂಗಡಿಗಳಲ್ಲೇ ತೊಗೊಂಡ್ರೆ ಏನು ಗೊತ್ತಾ ನಿಮಗೆ ಶುಗರ್ ಆ್ಯಡ್ ಮಾಡಿರ್ತಾರೆ. ನಾನು ಶುಗರ್ ಬೇಡ ಅಂತ ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದಾದಮೇಲೆ ಒಂದು ಪ್ಲೇಟ್ ಕರಡ್ಕೊತೀನಿ ಅದನ್ನು. ಸ್ವಲ್ಪ ಬಿಸಿ ಇತ್ತು ಅಂದರೆ ಗಂಟು ಗಂಟು ಥರ ಆಗೋಗ್ಬಿಡುತ್ತೆ ಮಿಕ್ಸಿ ಜಾರಲ್ಲೇ ಬಿಟ್ಟರೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ಕರಡಿ ಅದನ್ನು. ಅದಾದಮೇಲೆ ಅದಕ್ಕೆ ಬೆಲ್ಲದ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲದ ಪುಡಿನ ಒಂದು 3ರಿಂದ ಒಂದು 4 ಸ್ಪೂನಷ್ಟು ಬೆಲ್ಲದ ಪೌಡ್ರ್ ಹಾಕ್ಕೊಟ್ಟಿದ್ದೀನಿ ನಾನಿಲ್ಲಿ. ಮಕ್ಕಳಿಗೆ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಬೆಲ್ಲದಲ್ಲಿ, ಅದಕ್ಕೋಸ್ಕರ ದೊಡ್ಡವ್ರಿಗೂ ಅಷ್ಟೇ ಎಲ್ಲರಿಗೂ ಅಷ್ಟೇ ಬೆಲ್ಲ ತಿಂದರೆ ತುಂಬ ಒಳ್ಳೆಯದು. ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ ಅಂತ ಕೇಳ್ಕೊತೀನಿ. ಬೆಲ್ಲ ಹಾಕಿನೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಒಂದು 3ರಿಂದ ಒಂದು 4 ಸ್ಪೂನ್ ಕೈ ಅಳತೆಲೇ ಹಾಕ್ಬಿಡ್ತಾಯಿದ್ದೀನಿ. ಅದರಲ್ಲೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಹೋಮ್ ಮೇಡ್ ಬಾದಾಮ್ ಪೌಡ್ರು ರೆಡಿ ಆಯಿತು ನಮ್ಮದು. ಡೈಲಿ ಒಂದು ಸ್ಪೂನಾಗಿ ಹಾಲು ಹಾಕ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ನಮಗೂ ಒಂಥರ ಖುಷಿ ಅನಿಸುತ್ತೆ. ಮನೇಲೆ ಆದಷ್ಟು ಮನೆಯಲ್ಲೇ ಮಾಡಿದರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನೇ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಎಲ್ಲದನ್ನು ಕೂಡ ಅಷ್ಟೇ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ, ಸರ್ವ್ ಮಾಡ್ತೀನಿ. ಅದಾದಮೇಲೆ ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೊಂಡು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಆಯಿತು ನಮ್ಮ ಬಾದಾಮ್ ಪೌಡರು. ತುಂಬ ಟೇಸ್ಟಿಯಾಗಿತ್ತು. ಕೋಲ್ಡ್ ಬಾದಾಮ್ ಮಿಲ್ಕ್ ಕೂಡ ಮಾಡ್ಕೋಬೋದು ಇದರಲ್ಲಿ. ಅದೇ ವ್ಲಾಗ್ಸ್ನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಟೈಮ್ಗೆ ಎಗ್ ರೈಸ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂತಂದ್ಬಿಟ್ಟು ಒಂದು ಟೈಮ್ಗೆ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೋಸ್ಕರ ಒಂದು 3-4 ಈರುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಬೀನ್ಸು ಮತ್ತು ಕ್ಯಾರೆಟ್ ಇದಿಷ್ಟನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ವೀಕ್ ಆಗುವಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿತ್ತು ಅಂತಂದರೆ ಏನಾದರೂ ಅಡುಗೆ ಮಾಡ್ಕೋಬೋದು ನೀವು ಅರ್ಜೆಂಟಾಗಿ. ಅದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಇಟ್ಕೊಂಡು ನಮ್ಮ ಮಿಕ್ಸಿ ಜಾರಲ್ಲಿಗಿಂತ ಒಂದೇ ಒಂಚೂರು ನೀರು ಕೂಡ ಹಾಕಂಗಿರಲ್ಲ, ಅಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅದು. ಚೆನ್ನಾಗಿ ಪೇಸ್ಟ್ ಆದಮೇಲೆ ಒಂದು ಗ್ಲಾಸ್ ಕಂಟೈನರ್ಗೆ ಅದನ್ನು ಶಿಫ್ಟ್ ಮಾಡ್ಕೊತೀನಿ ನಾನಿವಾಗ. ಅದನ್ನು ಶಿಫ್ಟ್ ಮಾಡಿಕೊಂಡು ನನಗೆ ಒಂದು ವೀಕಿಗೆ ಆಗೋಷ್ಟು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಆಗುತ್ತೆ. ಜಾಸ್ತಿನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಜಾಸ್ತಿ ಮಾಡಿಕೊಂಡ್ರೆ ಅದ್ರ ಟೇಸ್ಟ್ ಕೂಡ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪನೇ ಯೂಸ್ ಅದನ್ನು ಮಾಡಿಟ್ಕೊತೀನಿ ನಾನು. ಒಂದು ವಾರಕ್ಕೆ ಬೇಕಾಗೋಷ್ಟು ಒಂದು ದಿನದಲ್ಲಿ ಸ್ಯಾಟರ್ಡೇನೋ ಸಂಡೇನೋ ಯಾವಾಗಾದ್ರು ಮಾಡಿಟ್ಕೊಂಬಿಡ್ತು ಅಂತಂದರೆ ಮಾಡೋಕ್ಕೆ ಈಸಿ ಆಗುತ್ತೆ. ಕೆಲ್ಸಕ್ಕೆ ಹೋಗೋರು ಅದೇ ರೀತಿ ಮಾಡಿಟ್ಕೋಬೋದು. ಅದನ್ನು ಮಾಡಿಟ್ಕೊಂಡ್ರೆ ನಾನು ಏನು ಪ್ರಿಸರ್ವೇಟಿವ್ ಏನೂ ಹಾಕಿಲ್ಲ. ಒಬ್ಬರು ಆಯಿಲ್ ಹಾಕ್ತಾರೆ, ಅದೆಲ್ಲ ಹಾಕ್ತಾರೆ, ನಾನು ಏನೂ ಹಾಕಿಲ್ಲ ಅದಕ್ಕೆ. ಬರೀ ಶುಂಠಿ ಬೆಳ್ಳುಳ್ಳಿ ಅದಷ್ಟು ಹಾಕ್ಬಿಟ್ಟು ನಾನು ನೀಟಾಗಿ ರುಬ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಯಿತು. ಅದೊಂದು ವೀಕ್ ಆಗೋಷ್ಟು ನನಗೆ ಆಗುತ್ತದು. ಅದಾದಮೇಲೆ ನೆಕ್ಸ್ಟು Egg fried rice ಮಾಡ್ತಾಯಿದ್ನಲ್ವ, ಅದಕ್ಕೋಸ್ಕರ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಣ್ಣಕ್ಕೆ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫಸ್ಟೇ ಹಾಕ್ಬಿಟ್ರೆ ಏನಾಗೋಗ್ಬಿಡುತ್ತೆ, ಬಾಣಲಿಗೆಲ್ಲ ಕಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರನೇ ಈರುಳ್ಳಿ ಹಾಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ನೀಟಾಗಿ ಎಲ್ಲ ಕಡೆನೂ ಇದಾಗುತ್ತೆ, ಬಾಣಲಿಗೆ ಏನು ಅಂಟ್ಕೊಳ್ಳೋ ಥರ ಏನೂ ಆಗೋದಿಲ್ಲ. ಅದಾದಮೇಲೆ ಒಂದು 2 ನಿಮಿಷ ಬಾಡಿಸ್ಕೊಂಡಿದ್ದೀನಿ ಹಸಿ ವಾಸನೆ ಹೋಗೋವರೆಗೂ. ಅದಾದಮೇಲೆ ಸಣ್ಣ ಕಟ್ ಮಾಡಿರೋಂತಹ ಬೀನ್ಸು ಮತ್ತು ಕ್ಯಾರೆಟು ಅದೆರಡನ್ನೂ ಹಾಕ್ಕೊಂಡು ಸ್ವಲ್ಪ, ಅಂದರೆ ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಕ್ರಿಸ್ಪಿಯಾಗಿರ್ಬೇಕಾದ್ರೇ ಇದು ಮಾಡ್ಕೊಳ್ಳಿ, ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ಒಂದು 2ರಿಂದ ಒಂದು 3 ನಿಮಿಷ ಆಗೋಷ್ಟು ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಒಂದು 2 ನಿಮಿಷ ಫ್ರೈ ಆಗೋವರೆಗೂ ಅದನ್ನ ಬಾಡಿಸ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿಟ್ಬಿಡೋಣ, ಅದು ಸ್ವಲ್ಪ ಫ್ರೈ ಆಗಲಿ. ಅದಾದಮೇಲೆ ಸೌತೆಕಾಯಿ ಹೆಚ್ಚಿಟ್ಕೊಳ್ಳೋಣ ಅಂದ್ಬಿಟ್ಟು ಸೌತೆಕಾಯಿನೂ ಕೂಡ ಹೆಚ್ಚಿಟ್ಕೊಂಡೆ. ಅದಾದಮೇಲೆ ಅದು ಅಷ್ಟೊತ್ತರಲ್ಲಿ ಸ್ವಲ್ಪ ಫ್ರೈ ಆಗಿತ್ತು ಬೀನ್ಸು ಮತ್ತು ಕ್ಯಾರೆಟ್ ಎರಡೂ. ಅದಾದಮೇಲೆ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಒಂದು 5ರಿಂದ 6 ಮೊಟ್ಟೆ, ಇಲ್ಲ ಜಾಸ್ತಿನೇ ಹಾಕಿದ್ದೀನಿ ನಾನಿಲ್ಲಿ. ಜಾಸ್ತಿ ಕ್ವಾಂಟಿಟಿಲೇ ಬೇಕಾಗಿತ್ತು ಅಂದ್ಬಿಟ್ಟು ನಾನಿಲ್ಲಿ ಒಂದು 7-8 ಮೊಟ್ಟೆನ ಒಡೆದು ಹಾಕಿದ್ದೀನಿ ನಾನಿಲ್ಲಿ. ಮೊಟ್ಟೆ ಎಲ್ಲ ಒಡೆದು ಹಾಕಿ ನಾನು ಒಂದು 5 ನಿಮಿಷ ಹಂಗೆ ಬಿಟ್ಬಿಡ್ತೀನಿ ಮೊಟ್ಟೆನ, ನಾನೇನು ಕದಲಿಸೋದಿಲ್ಲ ಏನಿಲ್ಲ. ಅದನ್ನು ಒಂದು 5 ನಿಮಿಷ ಹಂಗೆ ಬಿಟ್ಬಿಡ್ತೀನಿ ಹಾಕ್ಬಿಟ್ಟು. ಅದೆಲ್ಲನೂ ನೀಟಾಗಿ ಒಂಥರ ಏನೋ ಆಮ್ಲೆಟ್ ಆಗಿದ್ದ ಥರ ಅದು ಆಗಿರುತ್ತೆ. ಆವಾಗ ಅದು ತಿನ್ನೋಕೆ ಚೆಂದ. ಫುಲ್ಲು ನುಣ್ಣಗಾಗೋಗ್ಬಿಟ್ರೆ ಮೊಟ್ಟೆ ತಿನ್ನೋಕೆ ಚೆನ್ನಾಗಿರಲ್ಲ ಫ್ರೈಡ್ ರೈಸು. ಈ ಥರ ಮೊಟ್ಟೆ ಮೊಟ್ಟೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕೆ. ನಾವು ಮಾಡೋ ಸ್ಟೈಲ್ ಇದು. ಮೊಟ್ಟೆ ಎಲ್ಲ ಒಡೆದಾಕಾದ್ಮೇಲೆ ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಅದನ್ನ ಪ್ಲೇಟ್ ಮುಚ್ಚಿಟ್ಬಿಟ್ಟು. ಅದೆಲ್ಲ ಸ್ವಲ್ಪ ಆಮ್ಲೆಟ್ ಆಗಿರೋ ಥರ ಎಲ್ಲ ಎತ್ಕೊಂಡಿರೋ ಥರ ಆಗಿರುತ್ತೆ. ಆಮೇಲೆ ಅದನ್ನು ಮುಚ್ಚಿಟ್ಬಿಟ್ರೆ ಬೆಂದಿರುತ್ತೆ. ಅದಾದಮೇಲೆ ನೋಡಿ ಈ ಥರ ಆಗಿರುತ್ತೆ. ಬೆಂದಾದಮೇಲೆ ಅದು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಈ ಥರ ಎಲ್ಲನೂ ಈ ಥರ ಆಗಿರುತ್ತೆ. ಆವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದು ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ. ಎಗ್ ರೈಸು ತುಂಬ ಚೆನ್ನಾಗಿರುತ್ತೆ ಈ ಥರ. ಜಾಸ್ತಿ ಮಸಾಲೆ ಇರೋದಿಲ್ಲ, ಏನಿಲ್ಲ, ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದು ಎಗ್ ರೆಡಿ ಆಯಿತು. ಇದಕ್ಕೇನೇ ಅನ್ನ ಮಾಡಿಟ್ಕೊಂಡಿದ್ದೆ, ಅದನ್ನೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನ ಹಾಕ್ಕೊಂಡು ನಾನಿಲ್ಲಿ 4ರಿಂದ ಒಂದು 5 ಜನಕ್ಕೆ ಆಗೋಷ್ಟು ಎಗ್ ಫ್ರೈಡ್ ರೈಸ್ನ ಮಾಡ್ತಾಯಿದ್ದೆ. ಅದಕ್ಕೆ ಮೊದಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಇದನ್ನು ಅನ್ನ ಮಾಡಿಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ಇದಕ್ಕೆ ಅನ್ನ ಎಲ್ಲ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರ್ ಪೌಡ್ರು, ಅದಾದಮೇಲೆ ಗರಂ ಮಸಾಲ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸ್ಪೈಸಿಯಾಗಿರುವಂತಹ ಎಗ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಮತ್ತು ಸೆಜ್ವಾನ್ ಸಾಸ್ ಕೂಡ ನಾನಿಲ್ಲಿ ಹಾಕಿದ್ದೀನಿ. ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸೆಜ್ವಾನ್ ಸಾಸ್ ಇಲ್ಲದೇ ಕೂಡ ಮಾಡ್ಕೋಬೋದು ಇದನ್ನು. ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಎಗ್ ಫ್ರೈಡ್ ರೈಸು. ಚಳಿ ಚಳಿಗೆ ಇವಾಗ ಬಿಸಿ ಬಿಸಿಯಾಗಿ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಂಡು ನೋಡಿ ಇಲ್ಲಿ ಈ ಥರ ನೀಟಾಗೆಲ್ಲ ಉಪ್ಪು ಖಾರ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗೋ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಸರ್ವ್ ಮಾಡಿದ್ರೆ ಎಗ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ನೋಡಿ ಈ ಥರ ಮಾಡಿದ್ದೆ ನಾನು.